ಸವಾಲ್ ಏನ್ ಕೇಳ್ಯಾನ್ರಿ ನಮ್ಮ ಮಾಸ್ತರ? ಭರತ ಶತ್ರುಘ್ನರಿಗೆ ಹೆಣ್ಣು ಕೊಟ್ಟ ಮಾವನ ಹೆಸರು ಕೇಳ. ಕುಶಧ್ವಜ ಕರೆಕ್ಟ್ ಐತಿಲ್ಲ? ಒಪ್ಕೊಳ್ಳಬೇಕ. ಅವ್ರ ಮಾವನ ಮಕ್ಕಳ ಊರ್ಮಿಳೆ ಮಾಂಡವಿ ಒಬ್ಬಕಿದ್ ಬಿಡ್ತಾನ ನೋಡು. ಹೇಳಿ ಹೇಳಿ ನೋಡು, ನೀ ಓದಿ ಇಲ್ಲ ಗೊತ್ತಾಗೋ ಸುಳ್ಳು ಹೇಳಾತಿ ಸವಾಲ. ಸುಮ್ನ ಪೆನ್ ಇಲ್ಲ ಬುಕ್ ಇಲ್ಲ, ಹಂಗ ಸುಮ್ನ ಸವಾಲ್ ಹಾಕ್ತಾನ. ಬೈಕ್ ಬಂದಿದ್ವು ಹೇಳ್ತಾನಿಲ್ಲ. ಇರಾನ್ ನನ್ ಚೆಕ್ ಮಾಡಕತ್ತಾನ. ಇರಾನ್ ಹೇಳ್ತಾನಿಲ್ಲ ಅಂತ ಚೆಕ್ ಮಾಡಕತ್ತಾನ ನೋಡುನು. ಗೊತ್ತಿದ್ರು ಒಂದ್ ಸ್ವಲ್ಪ ಹೇಳ್ಪ, ನೆಕ್ಸ್ಟ್ ಬಳಕ್ ನೀ ನೀನು ಬರ್ಲ ನಾ ಹೇಳ್ತಾನೆ. ನಿನ್ನ ಸವಾಲ್ ಹಾಕಿ ನಿನ್ನ ಚೆಕ್ ಮಾಡಕತ್ತಾನ ಈಗ. ನೀನ್ ಬರ್ದಂಗ ಹಾಕಾಕತ್ತೀವಿ ಬಂದ್ ಹಾಕಾಕತ್ತೀವಿ ಅಂತ.
ಶತಕೀರ್ತಿ.
ಹಾ, ಒಪ್ಕೊಂಡಿಲ್ಲ ಸವಾಲ. ನಿನ್ನ ಸವಾಲ್ ಹೊಡದ್ ಇವತ್ ನಾ. ನಿನ್ನ ಸವಾಲ್ ಒಡದ್ ಹೇಳೇನು ಈ ಅಡವಿ ಸೋಮಾಪುರ ಹುಡುಗ. ಇಷ್ಟೋ ತನಕ ಆದ್ರೂ ಒಂದರ ಸವಾಲ್ ಕರೆಕ್ಟ್ ನೀರಾನ ನೀರು ಒಡದೇನೋ ನನ್ನ ಮಾಸ್ತರ.
ಏ, ನನ್ ಸವಾಲ್ ಆಟ ಇಲ್ಲ ನಿನ್ನ.
ನಾ ಕೈ ಇಟ್ರ ನಾ ಕೈ ಇಟ್ರ ಕಲಾಸ ನೀವು.
ಯಾಕ ಕೊಟ್ಟವ,
ಏ ಕುಂದ್ರ.
ಯಾಕ ಕೊಟ್ಟ ನಾವು ಕನ್ಯೆ ಅಂತ ಕೇಳಿ ನಿನಗ, ಅದನ್ನ ಹೇಳ.
ನಾನ ಕೈ ಇಟ್ರ ಕಲಾಸ್ ನೀವು. ನಾ ಸೈಲೆಂಟ್ ಇದ್ರ ರಾಮ, ವೈಲೆಂಟ್ ಆದ್ನು ರಾವಣ. ರಾಘು ನೋಡಿ ಏನ್ ಹಾಕ್ತಾನ್ರಿ ಇವ ಮಾಸ್ತರ್. ಸರಿ, ನೀ ಹೇಳುದು ಒಪ್ಕೊಂತ ಮಾತ ಅಂದ್ರ ಪರ್ಮಿಷನ್ ಮೊನ್ನೆ ಅಂದ್ರ ನಿಂಗೆ ಸೂಚನೆ ಕೊಟ್ಟಿರ್ಬೇಕು. ಇಲ್ಲಿ ಬಜ್ನಿ ಸ್ವಲ್ಪ ಹಿಂಗ ಏ ಇರಾನ ಹಿಂಗ್ ಬಿಡ ಅಂತ ಹೇಳಿರ್ಬೇಕು. ನಿನಗ ಏನಾರವ ಇವ್ ಕೌರವ್ರು ನನಗಂತ ಪಾಂಡವ್ರ ತಾನಂತ. ಏ ನಿನಗೇನು ಬರ್ತದಲ್ಲ ಅದನ್ನ ಹಾಡು ಬಿಟ್ರೆ ಇವತ್ತು ಮತ್ತ ಹತ್ತು ವರ್ಷ ಬಜ್ನಿ ಯಾಕೆ ಮಾಡ್ಬೇಕು?
ಕುಂತಾದೇವಿ ಅದಾಳ ಕೇಳ್ರಿ ತೆಳ್ಳಾಗ, ಅಕ್ಕಿ ನೋಡಕ್ ಬಾರಿ ಬೆಳ್ಳಾಗ. ಒಂದಿನ ಕೈ ಮಾಡಿ ಕರಿತಾಳು ಸೂರ್ಯ ದೇವಾಗ, ಒಂದಿನ ಕೈ ಮಾಡಿ ಕರಿತಾಳು ಸೂರ್ಯ ದೇವಾಗ. ಏ ಕುಂತಾದೇವಿ ಯಾರಕ್ಕಿ? ಕರ್ಣನವ್ವ. ಎಲ್ಲಿ ಹೋದೆ ಮಂಜುನಾಥ? ಬಾರೋ ನಿನ್ನ ನಿನ್ನ ಜೇಕನ ಕಟ್ಟಿ. ಕಾಸ ಇವರವ್ವ ದಾಳ ಕೇಳ್ರಿ ತೆಳ್ಳಾಗ, ಆಕಿ ನೋಡಕ್ ಬಾರಿ ಬೆಳ್ಳಾಗ. ಒಂದಿನ ಕೈ ಮಾಡಿ ಕರದಾಳ ಸೂರ್ಯ ದೇವಾಗ, ಒಂದಿನ ಕೈ ಮಾಡಿ ಕರದಾಳ ಸೂರ್ಯ ದೇವಾಗ. ದುರ್ವಾಸ ಮುನಿಯು ಬಂದಾಗ ಅವರ ಮನೆಯ ಬಾಗಿಲದಾಗ, ದುರ್ವಾಸ ಮುನಿಯು ಬಂದಾಗ ಅವರ ಮನೆಯ ಬಾಗಿಲದಾಗ, ದುರ್ವಾಸನ ಸೇವಾನ ಮಾಡ್ಯಾಳೋ ಬಲ್ಲಂಗ, ದುರ್ವಾಸರ ಸೇವಾನ ಮಾಡ್ಯಾಳೋ ಬಲ್ಲಂಗ. ಒಂದಿನ ಕೈ ಮಾಡಿ ಕರೆದಾಳ ಸೂರ್ಯ ದೇವಾಗ, ಒಂದಿನ ಕೈ ಮಾಡಿ ಕರೆದಾಳ ಸೂರ್ಯ ದೇವಾಗ. ನೋಡು ಮಂಜುನಾಥ, ಏನು ವಿಷಯಪ್ಪ ಅಂತಂದ್ರ ಕುಂತಾದೇವಿ ಸಣ್ಣಕ್ಕಿರ್ತಾಳ. ಕುಂತಿ ಭೋಜರಾಜನ ಮನೆಯ ಕುಂತಿ ಭೋಜರಾಜ ಇರುವುದಿಲ್ಲ. ಅಂತ ಸಂದರ್ಭದಲ್ಲಿ ಕುಂತಾದೇವಿ ಏನ್ ಮಾಡ್ತಾಳ ಅಂದ್ರ ದುರ್ವಾಸರ ಮುನಿ ಸೇವೆ ಮಾಡಿ ಮಾಡಿರ್ತಾಳ, ಮನ ಮೆಚ್ಚುವಂಗ ಸೇವೆ ಮಾಡ್ತಾಳ. ಅವಾಗ ಆಕಿ ಅವಾಗ ಆಕಿಗೆ ಐದು ವರ ಕೊಡ್ತಾನ ದುರ್ವಾಸ ಮುನಿ, ಮಂತ್ರಗಳನ್ನ ಕೊಡ್ತಾನ ಆಕಿಗೆ. ನಿನಗ್ ಬೇಕಾದಾಗ ಮಕ್ಕಳ ಸಂತಾನ ಪಡೆಯುವ ಪಡಿನಿ ಅಂತ ಹೇಳಿರ್ತಾನವ. ಅವಾಗ ಆಕಿ ಕೊಟ್ಟ ಮಂತ್ರ ಸುಳ್ಳು ಕರೆಯುವಂತ ಯಮುನಾದ ನದಿ ದಂಡಿ ಒಳಗ್ ಬಂದ ಸೂರ್ಯದೇವನ ಕರಿತಾಳ. ಸವಾಲ್ ವಾರದಿಂದ ಮಂಜಣ್ಣ ಎದ್ ರೈಟ್ ಮನೆ ಕಡೆಗೆ ಜಾಲಿ ಜಾಲಿ. ಕರದಾಳ ಸೂರ್ಯ ದೇವಾಗ ಒಲ್ಲಲ್ಲ ಅಂತ ಹೊಳೆ ದಂಡ್ಯಾಗ, ಕರದಾಳ ಸೂರ್ಯ ದೇವಾಗ ಒಲ್ಲೆ ಅಂತ ಹೊಳಿ ದಂಡ್ಯಾಗ. ಸೂರ್ಯದೇವ ಬಂದಾನ ಹೊಳ್ಳಂಗ ಹೋಗ್ತಾನ, ಸೂರ್ಯದೇವ ಬಂದಾನ ಹೊಳ್ಳಂಗ ಹೋಗ್ತಾನ. ಸೂರ್ಯದೇವ ಬಂದಾನ ಹೊಳ್ಳಿ ಹೆಂಗ ಹೋಗ್ತಾನ? ಕರಿಮಠ ನನ್ನ ಕರೆದಿ ಕರಿದಷ್ಟು ಹಗರಾತ್ ನನ್ನ ಹೊಳ್ಳಿ ಕಳ್ಸೋದು ಅಷ್ಟು ಸರಳಿಲ್ಲ. ನಾ ಬಂದನಂದ್ರ ನನ್ನ ಕೆಲಸ ಮುಗಿಸೇ ಹೊಕ್ಕನಿ ಅಂತಾನವ. ಬ್ಯಾಟಿ ಬಿದ್ದತಿ ಇವತ್ತು ಬಲಿಯಾಗ ಚರ್ಮ ಸುಲಿದೊಂದ ಇವತ್ತಿದ್ರದ. ಕರೆದ ತಕ್ಷಣ ಕೂಸ ಕೊಟ್ಟ ನಿರುವನ ಕೈಯಾಗ, ಕರೆದಾಗ ಕೂಸ ಕೊಟ್ಟ ನಿವರವ್ವನ ಕೈಯಾಗ. ನೋಡ, ಕುಂತಾದೇವಿ ಕಿವುಡಿ ಅದಾಳ. ಯಾಕದಾಳ ಕಿವುಡಿ ಅಂದ್ರ ಕರ್ಣ ಕಿವ್ಯಾಗಾದ ಪರಾಗಿರ್ತಾನ, ಅದಕ್ಕ ಕುಂತಾದೇವಿ ಕಿವುಡಿ ಇರ್ತಾಳ. ಮುಂದ ಪಾಂಡುರಾಜನ ಮದುವೆ ಅಕ್ಕಳ ಮಗನ ಹಡದಿಂದ ಹೆಂಗ ಮದುವೆ ಅಕ್ಕಳ ಹೇಳ್ತ ನಿನಗ. ವಿಜಯನಗರ ಜಿಲ್ಲಾದಾಗ ನಮ್ಮ ಕಂಚಿಕೇರಿ ಗ್ರಾಮದಾಗ, ವಿಜಯನಗರ ಜಿಲ್ಲಾದಾಗ ನಮ್ಮ ಕಂಚಿಕೇರಿ ಗ್ರಾಮದಾಗ, ದುರ್ಗಮ್ಮನ ಅಂಗಳದಾಗ ಹಾಡ ತೇವ್ರಿ ಬಲ್ಲಂಗ, ಮರಿಯಮ್ಮನ ಅಂಗಳದಾಗ ಹಾಡ ತೇವ್ರಿ ಬಲ್ಲಂಗ.
ಒಂದಿನ ಕೈ ಮಾಡಿ ಕರಿತಳ ಸೂರ್ಯ ದೇವಾಗ, ಒಂದಿನ ಕೈ ಮಾಡಿ ಕರಿತಳ ಸೂರ್ಯ ದೇವಾಗ.